ಸ್ವಾಮಿಯ ವ್ರತವನ್ನು ಮಾಡ್ತೀನಿ ಅಂತೇಳಿ ಸಂಕಲ್ಪವನ್ನು ಮಾಡಬೇಕು. ಅದಾದ ಬಳಿಕ ಹಾಲು, ಸಕ್ಕರೆ, ರವೆ, ತುಪ್ಪದಿಂದ ಮಿಶ್ರಣವಾದ ಸಪಾದ ಭಕ್ಷ್ಯ ಅಂದ್ರೆ ನಾಲ್ಕು ಹಾಲು, ರವೆ, ಸಕ್ಕರೆ, ತುಪ್ಪ ಎಲ್ಲವನ್ನು ಕೂಡ ಸಮ ಪ್ರಮಾಣದಲ್ಲಿ ಹಾಕಿ ಮಾಡಿದಂತಹ ಸಪಾದ ಭಕ್ಷ್ಯ ಅಂದ್ರೆ ಸಜ್ಜಿಗೆ ನನಗೆ ನೈವೇದ್ಯ.
ಹರಿನಾಮದ ಮಂತ್ರವೇ ತುಂಬಿದೆ, ಎಂದೆಂದು ಸ್ಥಿರವಾಗಿ ನೀನೆಲ್ಲಿರು, ನನ್ನಲ್ಲಿ ಒಂದಾಗಿ ಉಸಿರಾಗಿರು, ಕಾಪಾಡು ಶ್ರೀ ಸತ್ಯನಾರಾಯಣ ನಾರಾಯಣ.
ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ Sheethal. Welcome or welcome back to my channel Sheethal Kannada vlogs. ಇದು ಅಮ್ಮ ಮನೆ ಗುರುಪ್ರವೇಶದ ಬ್ಲಾಗ್ ಪಾರ್ಟ್ 2 ವಿಡಿಯೋ ಆಗಿರುತ್ತೆ. ಯಾರೆಲ್ಲ ಪಾರ್ಟ್ 1 ನೋಡ್ಕೊಬಂದಿಲ್ಲ, ಬೇಗ ಹೋಗಿ ನೋಡ್ಕೊಂಡು ಬನ್ನಿ. ಅದೇ ಕಂಟಿನ್ಯೂಷನ್ ವಿಡಿಯೋ ಆಗಿತ್ತೆ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ನೋಡಿ, ಫೈನಲಿ ನನಗೆ ರೆಡಿ ಮಾಡಿದ್ದೆಲ್ಲ ನನ್ನ ತಂಗಿ, ಜಡೆ ಎಲ್ಲ ಹಾಕಿದ್ದೆಲ್ಲ ನನ್ನ ತಂಗಿನೇ. ಫುಲ್ ನನ್ನ ಮೇಕ್ ಓವರ್ ಅವಳೇನೆ. ಸ್ಯಾರಿ ಡ್ರಾಪಿಂಗ್ ಬಂದು ನಮ್ಮ ಅಕ್ಕ ಅವರ ವಾರ್ಗಿತಿ ಮಾಡಿಕೊಟ್ಟಿದ್ದು. ಚೆನ್ನಾಗಿ ಸ್ಯಾರಿ ಎಲ್ಲ ಉಡ್ಸಿದ್ರು. ನಾನು ಕೂಡ ಈಗ ರೆಡಿಯಾಗಿದೆ, ಕಾಣಿಸ್ತಾ ಇದ್ದೀನಿ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನಮ್ಮ ಅತ್ತೆ ಮಗಳು, ಕಸಿನ್ ಸಿಸ್ಟರ್ ಕೂಡ ಬಂದಿದ್ಲು. ನೋಡಿದ್ರಲ್ಲ, ತುಂಬ ಬ್ಲಾಗ್ಸಲ್ಲಿ ತೋರಿಸಿದ್ದೀನಿ. ನೋಶಿ ನೋಡಿ, ಮುದ್ದು ಮಗಳು ಹೆಂಗೆ ಕಾಣಿಸ್ತಾ ಇದ್ದಾಳೆ. ನಾನು ರೆಡ್ಡು, ಅವಳು ರೆಡ್ಡು, ಕ್ಯೂಟಾಗಿ ಕಾಣಿಸ್ತಿದ್ಲು. ಅವಳು ವೀಡಿಯೋ ಆನ್ ಮಾಡಿದ್ರೆ ಸಾಕು, ಮೂತಿ ಹಿಂಗೆ ಇಟ್ಕೊಬಿಡ್ತಾಳೆ ಗುಡ್ಡಿ ಅವಳು. ಹಾಗೆ ಅವಳ ಜೊತೆನೂ ಕೂಡ ವೀಡಿಯೋ ಮಾಡಿ. ಹಾಗೆ ಲಕ್ಷ್ ಕೂಡ ಬಂದಿದ್ದ ನೋಡಿ. ಅವನಂತೂ ನಾನು ವೀಡಿಯೋ ಆನ್ ಮಾಡಿದ್ರೆ ಸಾಕು ಮುತ್ತು ಕೊಟ್ಬಿಟ್ಟು ಹೋದ. ಎಷ್ಟು ಕ್ಯೂಟ್ ಕ್ಯೂಟಾಗಿ ಆಡ್ತಾನೆ ಗೊತ್ತಾ ಅವನಂತೂ, ನಂಗೆ ತುಂಬ ಇಷ್ಟ ಆಗುತ್ತೆ. ಅವಳು ರೆಡಿಯಾಗಿ ಪಾಪುನು ಕೂಡ ರೆಡಿ ಮಾಡ್ಕೊಂಡು ನೋಶನು. ಇವಾಗ ಪೂಜೆ ಸ್ಟಾರ್ಟ್ ಆಗಿಬಿಟ್ಟಿತ್ತು ಆಲ್ರೆಡಿ.
ಸ್ವಾಮಿಯ ವ್ರತವನ್ನು ಮಾಡ್ತೀನಿ ಅಂತೇಳಿ ಸಂಕಲ್ಪವನ್ನು ಮಾಡಬೇಕು. ಅದಾದ ಬಳಿಕ ಹಾಲು, ಸಕ್ಕರೆ, ರವೆ, ತುಪ್ಪದಿಂದ ಮಿಶ್ರಣವಾದ ಸಪಾದ ಭಕ್ಷ್ಯ ಅಂದ್ರೆ ನಾಲ್ಕು ಹಾಲು, ರವೆ, ಸಕ್ಕರೆ, ತುಪ್ಪ ಎಲ್ಲವನ್ನು ಕೂಡ ಸಮ ಪ್ರಮಾಣದಲ್ಲಿ ಹಾಕಿ ಮಾಡಿದಂತಹ ಸಪಾದ ಭಕ್ಷ್ಯ ಅಂದ್ರೆ ಸಜ್ಜಿಗೆ ನನಗೆ ನೈವೇದ್ಯವನ್ನಾಗಿ ಮಾಡಬೇಕು. ಅಷ್ಟು ಶಕ್ತಿ ಇಲ್ಲದ ಪಕ್ಷದಲ್ಲಿ ಅಕ್ಕಿ ಹಿಟ್ಟು ಮತ್ತೆ ಬೆಲ್ಲದಿಂದ ಮಿಶ್ರಣವನ್ನು ಮಾಡಿದಂತಹ ಅಕ್ಕಿ ಹಿಟ್ಟಿನ ತಂಬಿಟ್ಟನ್ನಾದರೂ ನನಗೆ ನೈವೇದ್ಯವನ್ನು ಮಾಡಿ ಫಲ ದಕ್ಷಿಣ ಬ್ರಾಹ್ಮಣರಿಗೆ ಅರ್ಪಿಸಿ ಕಥೆಯನ್ನು ಕೇಳಬೇಕು. ಆ ಬಳಿಕ ಕಥೆಯ ಶ್ರವಣದ ಬಳಿಕ ಅಂದ್ರೆ ಕಥೆಯನ್ನು ಕೇಳಿದ ನಂತರ ಬಂಧು ಮಿತ್ರರಿಗೂ ಭೋಜನವನ್ನು ಮಾಡಿ ತಾನು ಕೂಡ ಭೋಜನವನ್ನು ಮಾಡಬೇಕು. ನೃತ್ಯ ಗೀತಾದಿಗಳಿಂದ ಭಗವಂತನನ್ನು ಧ್ಯಾನಿಸಬೇಕು. ಈ ರೀತಿಯಾಗಿ ದೇವಾಲಯದಲ್ಲಾಗಲಿ ನದಿ ತೀರದಲ್ಲಾಗಲಿ ಆಗದಿದ್ದ ಪಕ್ಷದಲ್ಲಿ ಸ್ವಗೃಹದಲ್ಲಾದರೂ ಕೂಡ ವ್ರತವನ್ನು ಅತ್ಯಂತ ಆಚರಿಸುವುದು ಉತ್ತಮ. ಆಗದಿದ್ದ ಪಕ್ಷದಲ್ಲಿ ಕನಿಷ್ಠ ಪಕ್ಷ 4 ವರ್ಷಗಳಾಗಲಿ ವ್ರತವನ್ನು ಆಚರಿಸಿ ಆದಿಯಲ್ಲಾಗಲಿ ಮಧ್ಯದಲ್ಲಾಗಲಿ ಅಂತ್ಯದಲ್ಲಾಗಲಿ ಉದ್ಯಾಪನೆ ಪೂಜೆ ಮಾಡಿದ್ದಾದಲ್ಲಿ ಅವರು ಸಕಲ ಕಷ್ಟಗಳಿಂದ ಬಿಡಲ್ಪಟ್ಟು ಅವರ ಇಷ್ಟಾರ್ಥಗಳನ್ನು ಸಿದ್ಧಿಪಡಿಸಿಕೊಳ್ಳುವರೆಂಬಲ್ಲಿಗೆ ಮೊದಲನೇ ಅಧ್ಯಾಯ ಸಮಾಪ್ತಿಯಾಯಿತು. ಜಯ ಸತ್ಯನಾರಾಯಣ, ಜಯ ಸತ್ಯಭಾಮೇಶ.
ಜಯ ಸತ್ಯಭಾಮೇಶ ಜಯ ಸತ್ಯ ಗಣಪತಿಯ ಜಯತು ಜಯತು. ಆವಾಹಿತಾಶಿ ಮಹಾಲಕ್ಷ್ಮಿ ಸಮೇತ ಸತ್ಯನಾರಾಯಣ ಸ್ವಾಮಿ ದೇವತಾಭ್ಯೋ ನಮಃ. ಪ್ರಥಮಾಧ್ಯಾಯಾನಂತರಂ ಪೂರ್ವವತ್ಸವಃ ತತ್ಸವತುರ್ದಾಪಾನಧ್ಯಾನ ಉದಾನ ಸಮಾನ ಬ್ರಹ್ಮಣಿಮತ ಭಾಗಶಃ. ಹರ ಹರ ನಮಃ ಪಾರ್ವತಾಪತೇ.
ಗೋವಿಂದ ಹರ ಹರ ಮಹಾದೇವ.
ದ್ವಿತೀಯಾಧ್ಯಾಯಃ.
ದೀಪ ಹಚ್ಕೊಳ್ಳಿ ಅದು.
ಸತ್ಯ ಸಂಕಲ್ಪ ಸತ್ಯದೇವ ಸತ್ಯಪೂರ್ಣ ಸತ್ಯಾನಂದ ಕಾಪಾಡು ಶ್ರೀ ಸತ್ಯನಾರಾಯಣ, ಕಾಪಾಡು ಶ್ರೀ ಸತ್ಯನಾರಾಯಣ. ಪನ್ನಗ ಶಯನ ಪಾವನ ಚರಣ, ಪನ್ನಗ ಶಯನ ಪಾವನ ಚರಣ, ನಂಬಿದೆ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ. ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಸತ್ಯನಾರಾಯಣ, ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಸತ್ಯನಾರಾಯಣ. ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಎಂದೆಂದು ಸ್ಥಿರವಾಗಿ ನೀನೆಲ್ಲಿರು, ನನ್ನಲ್ಲಿ ಒಂದಾಗಿ ಉಸಿರಾಗಿರು. ಕಾಪಾಡು ಶ್ರೀ ಸತ್ಯನಾರಾಯಣ, ನಾರಾಯಣ ಲಕ್ಷ್ಮೀನಾರಾಯಣ, ನಾರಾಯಣ ಸತ್ಯನಾರಾಯಣ. ನನಗಾಗಿ ಏನನ್ನು ನಾ ಬೇಡೆನು, ಧನ ಕನಕ ಬೇಕೆಂದು ನಾ ಕೇಳೆನು. ನನಗಾಗಿ ಏನನ್ನು ನಾ ಬೇಡೆನು, ಧನ ಕನಕ ಬೇಕೆಂದು ನಾ ಕೇಳೆನು. ಈ ಮನೆಯು ನೀನಿರುವ ಗುಡಿಯಾಗಲಿ, ಸುಖ ಶಾಂತಿ ನೆಮ್ಮದಿಯ ನೆಲೆಯಾಗಲಿ. ಕಾಪಾಡು ಶ್ರೀ ಸತ್ಯನಾರಾಯಣ, ನಾರಾಯಣ ಲಕ್ಷ್ಮೀನಾರಾಯಣ, ನಾರಾಯಣ ಸತ್ಯನಾರಾಯಣ. ಪನ್ನೀರ ಅಭಿಷೇಕನ ಮಾಡಿದೆ, ಕರುನಾಡು ನೀ ನನ್ನ ಕಾಪಾಡಿದೆ. ಪನ್ನೀರ ಅಭಿಷೇಕನ ಮಾಡಿದೆ, ಕರುನಾಡು ನೀ ನನ್ನ ಕಾಪಾಡಿದೆ. ಬರಿದಾದ ಮಡಿಲಲ್ಲಿ ನೀ ತುಂಬಿದೆ, ನಾ ಕಾಣದ ಆನಂದ ನೀ ನೀಡಿದೆ.
ಹೋಗ್ಬಿಡು, ಹಿಡ್ಕೋತೀನಿ.
ಮನೆಗಿಡಿ.
ಅಮ್ಮನ ಅಮ್ಮ ಅಂತೆ ನೋಡಿ ಇವಾಗ ಅಮ್ಮ.
ಪಾರ್ಟ್ 1 ವಿಡಿಯೋದಲ್ಲಿ ಹಾಲುಕ್ಸೋವರೆಗೂ ಸ್ಟಾಪ್ ಮಾಡಿದೆ. ಹಾಲುಕ್ಸಿದ ಮೇಲೆ ಇದು ಸ್ವಲ್ಪ ಹೊತ್ತು ಆದಮೇಲೆ ಸತ್ಯನಾರಾಯಣ ಸ್ವಾಮಿ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ರು. ನೈಟೇ ಸ್ವಲ್ಪ ರೆಡಿ ಮಾಡಿದರು. ಆಮೇಲೆ ಬಂದು ರೆಡಿ ಮಾಡಿ ಪೂಜೆ ಎಲ್ಲ ಕಂಪ್ಲೀಟ್ ಆಯಿತು. ಇದು ನನ್ನ ಇವತ್ತಿನ ಔಟ್ಫಿಟ್, ನಂದು ಮತ್ತು ಯಶಿಕೊಂದು ಔಟ್ಫಿಟ್ ತೋರಿಸ್ತಾ ಇದ್ದೀನಿ. ಇದು Mysuru silk crepe sari. Already ನಾನು ಶಾಪಿಂಗ್ ಬ್ಲಾಗಲ್ಲಿ ನೋಡಿರ್ತೀರ, ಯಾರೆಲ್ಲ ನೋಡಿಲ್ಲ ಹೋಗಿ ನೋಡ್ಕೊಂಡು ಬನ್ನಿ. ನಾನು ಎಲ್ಲಿ ಸ್ಯಾರಿ ತೊಗೊಂಡೆ ಅಂತ ಹೇಳಿ ಅದ್ರಲ್ಲಿ ಫುಲ್ ಡೀಟೇಲಾಗಿ ಹಾಕಿದ್ದೀನಿ, ನೀವು ಚೆಕ್ ಮಾಡ್ಬೋದು. ನೋಡಿ ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ. ಫುಲ್ಲು ಸ್ವೆಟ್ಟಾಗಿ ಹೋಗ್ಬಿಟ್ಟಿದೆ. ಆದರೆ ಮೇಕಪ್ ಏನು ಅಷ್ಟು ನಾನು ಜಾಸ್ತಿ ಮಾಡ್ಕೊಂಡಿಲ್ಲ, ಸಿಂಪಲಾಗೆ ಮೇಕಪ್ ಮಾಡಿದ್ಲು ನನ್ನ ತಂಗಿ. ನಾನು ಜಾಸ್ತಿ ಸ್ವೆಟ್ ಆಗಿಬಿಡ್ತೀನಿ, ಅದೇ ನನ್ನ ಪ್ರಾಬ್ಲಮ್ಮು. ಜಡೆ ಎಲ್ಲ ಕೂಡ ಚೆನ್ನಾಗಿ ಹಾಕಿದ್ಲು. ಹಾಗೆ ಯಶಿಕನಿಗೂ ಜಡೆ ನಮ್ಮ ಥರನೇ ಸೇಮ್ ಜಡೆ ಹಾಕಿದ್ಲು. ಅವಳು ಕೂಡ ಫೋನ್ ನೋಡ್ತಾಯಿದ್ಲು. ಅವಳಿಗೂ ಫುಲ್ ಕೋಲ್ಡ್ ಆಗಿಬಿಟ್ಟಿತ್ತು. ಅವಳು ನಾನು ಇಬ್ಬರು ರೆಡಿಯಾಗಿರಲಿಲ್ಲ. ಬೆಳಗ್ಗೆ ನಾವು ಇಲ್ಲಿಗೆ ಬಂದು ರೆಡಿ ಆದ್ರಿ ನಾವು. ಅದಕ್ಕೆ ಬೆಳಗ್ಗೆ ನಾನು ಅಷ್ಟೊಂದು ಹೋದ ವೀಡಿಯೋದಲ್ಲೆಲ್ಲ ನಾನು ಅಷ್ಟೊಂದು ಕಾಣಿಸ್ಕೊಂಡಿಲ್ಲ. ನೋಡಿ ಯಶಿಕನ ಔಟ್ಫಿಟ್ ಇದು ಚೆನ್ನಾಗಿ ಕಾಣಿಸ್ತಾ ಇದ್ದಲ್ಲ ಲಂಗ ಬ್ಲೌಸಲ್ಲಿ, ಎಷ್ಟು ಪ್ರಿಟಿಯಾಗಿ ಕಾಣಿಸ್ತಾ ಇದೆ.
ಇದು ಗೈಸ್ ಯಶಿಕನ್ ಔಟ್ಫಿಟ್. ತಿರ್ಗು ಸಾನು,
ಯಶಿಕಾ ಸೇಮ್ ನನ್ನ ತಂಗಿ ಥರನೇ. ನನ್ನ ತಂಗಿನೂ ಕೂಡ ಚಿಕ್ಕ ವಯಸ್ಸಲ್ಲಿ ಹಿಂಗೆ ಇದ್ಲು, ಸೇಮ್ ಡಿಟ್ಟು ಹಿಂಗೆ ಇದ್ಲು.
ತಿರ್ಗು ಒಂದು ಫೋಟೋ ತಗೋತೀನಿ ಹಂಗೆ. ನಿಂತ್ಕೊ ನಿಂತ್ಕೊ, ಫೋನ್ ತೆಗ್ಬಿಡು, ಫೋನ್ ತೆಗಿ, ಇನ್ನು ಮುಂದೆ ತಿರ್ಗು, ಮುಂದೆ ತಿರ್ಗು ಸಾನು,
ಅವಳು ಚಿಕ್ಕ ವಯಸ್ಸು ಫೋಟೋಸ್ ಏನಾದರೂ ಇದ್ದರೆ ನಾನು ಶೇರ್ ಮಾಡ್ತೀನಿ ಯಾವಾಗಾದರೂ. ಅದ್ರಲ್ಲಿ ಸೇಮ್ ಯಶಿಕಾ ಕೂಡ ಹಿಂಗೆ ಇದ್ಲು, ಅದೇ ರೀತಿ ಕಾಣಿಸ್ತಾಳೆ ಯಶಿಕಾ ಕೂಡ.
ಮಕ ನೋಡು.
ನಾನು ಕೂಡ ಸಜ್ಜಿಗೆನ ಎಲ್ಲರಿಗೂ ಹಾಕಿ ಹಾಕಿ ಇಡ್ತಾಯಿದ್ದೆ ಲೋಟಕ್ಕೆಲ್ಲನೂ, ಬಂದವ್ರಿಗೆಲ್ಲ ಕೊಡಬೇಕು ಅಂತ ಹೇಳಿ. ಇದು ನಮ್ಮನೆ ಗುರುಪ್ರವೇಶ ಸಡನ್ನಾಗೆ ಆಗಿದ್ದು. ಒನ್ ವೀಕಲ್ಲ, ಒನ್ ವೀಕ್ ಅಷ್ಟೊತ್ತಿಗೆ ಕಾರ್ಡ್ ಪ್ರಿಂಟ್ ಹಾಕಿ ಎಲ್ಲರಿಗೂ ಕೂಡ ಇನ್ವೈಟ್ ಮಾಡಿದ್ದು. ನಮ್ಮ ಫ್ಯಾಮಿಲಿಯವ್ರಿಗಷ್ಟೇ ನಾನು ಇನ್ವೈಟ್ ಮಾಡಿದ್ದಿದ್ದು, ಜಾಸ್ತಿ ಜನಕ್ಕೇನು ಕರೆದಿರಲಿಲ್ಲ. ಹಾಗೆ ಸತ್ಯನಾರಾಯಣ ಸ್ವಾಮಿ ಪ್ರಸಾದನ ಅವ್ರು ನಾವಾಗ ನಾವೇ ಅವ್ರು ಕರೆದಿಲ್ಲ ಅಂದ್ರೂ ಹೋಗಿ ಇಸ್ಕೊಂಡು ತಿನ್ನಬೇಕಂತೆ. ನನಗೂ ನಮ್ಮ ಅತ್ತೆ ಎಲ್ಲರೂ, ಅಂದರೆ ನಮ್ಮ ಅತ್ತೆ ಎಲ್ಲರೂ ತುಂಬ ಪೂಜೆ ಮಾಡ್ತಾರಲ್ವ, ಅವರಿಂದ ನಾನು ತಿಳ್ಕೊಂಡಿದ್ದೀನಿ. ಹಾಗೆ ನನಗೂ ತುಂಬ ಇಷ್ಟ ಸತ್ಯನಾರಾಯಣ ಸ್ವಾಮಿ ಕತೆ ಕೇಳೋಕ್ಕಾಗಲಿ ಎಲ್ಲನೂ ಕೂಡ. ಹಾಗೆ ನಾನು ಎಲ್ಲನೂ ಹಾಕಿ ಹಾಕಿ ಇಡ್ತಾಯಿದ್ದೆ. ಏನು ಗೊತ್ತಾ, ನಾನು ಅರ್ಧ ಸ್ಯಾರಿನೇ ಗಲೀಜು ಮಾಡ್ಕೊಬಿಟ್ಟಿದ್ದೀನಿ. ಎಷ್ಟು ಚೆನ್ನಾಗಿತ್ತು ಪ್ರಸಾದ ಅಂದರೆ ತುಪ್ಪದಲ್ಲೇ ಮಾಡಿದರು, ಅದೊಂದು ತುಂಬ ಟೇಸ್ಟಿಯಾಗಿತ್ತು. ನಾವು ನೆಕ್ಸ್ಟ್ ಡೇ ಕೂಡ ಪ್ರಸಾದನ ನಾವು ಇಟ್ಕೊಂಡು ತಿಂದಿದ್ರಿ ನಾವು, ತುಂಬ ಚೆನ್ನಾಗಿತ್ತು. ಹಾಗೆ ಎಲ್ಲರಿಗೂ ತೊಗೊಂಡೋಗಿ ತೊಗೊಂಡೋಗಿ ಕೊಡ್ತಾಯಿದ್ದೆ ನಾನು. ಹಾಗೆ ನನ್ನ ತಂಗಿನೂ ಕೂಡ ಫುಲ್ಲು ಸುಸ್ತಾಗ್ಬಿಟ್ಟಿದ್ಲು. ಎಲ್ಲೆಲ್ಲಿದ್ವೋ ಫೋಟೋಸು ಕೂಡ ಅಷ್ಟೊಂದು ನಾನು ತೊಗೊಂಡೇ ಇಲ್ಲ. ನೆಕ್ಸ್ಟು ಯಾರ್ದೆಲ್ಲ ಫೋಟೋಸ್ ಏನಾದರೂ ನಾನು ತೋರಿಸಿಲ್ಲ ವೀಡಿಯೋದಲ್ಲಿ ಅಂತ ಹೇಳಿದ್ರೆ ಆಲ್ಬಮ್ ವೀಡಿಯೋ ಬಂದಾಗ ಶೇರ್ ಮಾಡ್ಕೊಡ್ತೀನಿ, ಯಾರೂ ಬೇಜಾರು ಮಾಡ್ಕೊಬೇಡಿ ನಾನು ವೀಡಿಯೋ ತೆಗ್ದಿಲ್ಲ ಅಂತೆಲ್ಲ ಹೇಳಿ. ಹಾಗೆ ಇದು ನಮ್ಮ ನೇತ್ರ ಅವ್ರ ಫ್ಯಾಮಿಲಿ, ಅದೇ ನಮ್ಮ ಕಸಿನ್ ಸಿಸ್ಟರ್ ಅಂತ ತೋರಿಸಿದ್ರಲ್ಲ ಅವ್ರ ಮನೆ ಫ್ಯಾಮಿಲಿ, ಅವರು ಕೂಡ ಬಂದಿದ್ದರು ಅಂತ ಹೇಳಿ. ನನ್ನ ಕೈಯಲ್ಲಿ ಫೋನ್ ಇದ್ದಾಗೆಲ್ಲ ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ಅವರು ಹಿಂದೆ ಇರೋ ನಮ್ಮ ಮಮ್ಮಿಯವರ ದೊಡ್ಡಮ್ಮದಿರು ಎಲ್ಲ ಬಂದಿದ್ದು.
ಲಕ್ಷ ಕ್ಷಮೆ ಮಾಡು, ಕ್ಷಮೆ ಮಾಡು, ಕ್ಷಮೆ ಮಾಡು.
ಹಾಗೆ ಲಕ್ಷ್ ಕೂಡ ನೋಡಿ ಹೆಂಗೆ ಆಡ್ತಾನೆ ಅವನು, ಕ್ಯೂಟಾಗಿ ಆಡ್ತಿದ್ದ ದೇವ್ರ ಕೈ ಮುಖಿ ಅಂತ ಹೇಳಿ. ಹಾಗೆ ನಮ್ಮ ಅತ್ತೆನೂ ಕೂಡ ಲಾಸ್ಟಲ್ಲಿ ಬಂದು ನಮ್ಮಪ್ಪ ಅವರ ದೊಡ್ಡಕ್ಕ, ತುಂಬ ವೀಡಿಯೋದಲ್ಲಿ ತೋರಿಸಿದ್ದೀನಿ, ಅವ್ರ ಎರಡನೇ ಅಕ್ಕ, ಇವರು ದೊಡ್ಡಕ್ಕ ಅಂತ ಹೇಳಿ. ಹಾಗೆ ಇವಳು ಕೂಡ ನಮ್ಮ ಅತ್ತೆ ಮಗಳು, ಇವಳು ಕಸಿನ್ ಸಿಸ್ಟರ್. ಇವಾಗ ನಮ್ಮ ಮಮ್ಮಿ ಅವರ ಸ್ಕೂಲ್ ಫ್ರೆಂಡ್ಸ್ ನೋಡಿ.
ಅಲ್ಲಿ ಬರ್ಲೆ ಎಲ್ಲ ನೀವೇ ಬರಂಗಿಲ್ಲ, ಅದೇ ನೀವು ಬರೋದು ಬೇಡ ನಿಮಗೆ.
ಅವ್ರು ಹಂಗೆ ನಿಂತಿರೋದು ಅವಾಗಿಂದ ತೆಗಿತಾ ಇರೋದು ಅಲ್ಲ, ಅದು ಬರ್ಲಿ ಅಂತ.
ಸರ್, ಕ್ಲೀನಾಗಿ ಬರ್ಲಿ ಇದು. ಇಲ್ಲ ಅಮೌಂಟ್ ಕೊಡಲ್ಲ ಅವರು. ಈ ಫೋಟೋ ಬರ್ಲಿಲ್ಲ ಅಂದ್ರೆ ಮೇಲೆ ಅವರು.
ಏ, ನಮ್ದೊಂದ್ ತೆಗೀರಮ್ಮ ಫೋನ್ ನಲ್ಲಿ.
ಏನ್ ತೆಗಿದ್ರಮ್ಮ?
ಲೇ, ತೆಗಿತಾರೆ ಕಣೋ.
ಎಷ್ಟು ಕಲರ್ ಚೇಂಜ್.
ಅವನಮ್ಮ ಒಂದೇ ಹಾಕ್ತಾನೆ, ಅವ್ರಮ್ಮ 10 ಫೋಟೋ ಹಾಕ್ತಾರೆ.
ಅಯ್ಯೋ.
ಇವರೆಲ್ಲ ನಮ್ಮ ಅಪ್ಪನ ಮನೆ ಕಡೆ ಫ್ಯಾಮಿಲಿ. ನಮ್ಮಪ್ಪ ಅವರ ಅಣ್ಣ, ನಮ್ಮ ದೊಡ್ಡಪ್ಪ, ನಮ್ಮ ದೊಡ್ಡಮ್ಮ ಆಗಿರ್ಬೋದು, ನಮ್ಮ ಮಾವ, ಅತ್ತೆ, ನಮ್ಮ ಅತ್ತೆ ಮಕ್ಕಳು ಎಲ್ಲರೂ ಬಂದಿದ್ದರು. ನಮ್ಮ ಅಣ್ಣ ಎಲ್ಲರೂ. ಅದೇ ವೀಡಿಯೋ ಮಾಡೋಕ್ಕೇನು ಮಾಡಬೇಡ ಅಂತೆಲ್ಲ ಹೇಳಲ್ಲ ಅವರು. ಚೆನ್ನಾಗಿ ವೀಡಿಯೋಗೆ ಇದು ಮಾಡ್ತಾರೆ, ಕೋಪ್ರೇಟ್ ಮಾಡ್ತಾರೆ. ನನಗಂತೂ ತುಂಬ ಖುಷಿ ಆಗುತ್ತೆ. ಅವರು ವೀಡಿಯೋ ಮಾಡಬೇಡಿ ಅಂತೆಲ್ಲ ಹೇಳ್ತಾರಲ್ಲ, ಸೊ ನಂಗೆ ಅದೊಂದು ಬೇಜಾರಾಗುತ್ತೆ. ಅದಕ್ಕೆ ನಾನು ಯಾರ್ದು ಜಾಸ್ತಿ ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ. ನನ್ನ ಹತ್ರ ಯಾವಾಗ ಯಾವಾಗ ಫೋನ್ ಇದೆಯೋ, ನಮ್ಮ ಮಮ್ಮಿ ಫೋನಲ್ಲಾಗಿರ್ಬೋದು, ನನ್ನ ತಂಗಿ ಫೋನಲ್ಲಾಗಿರ್ಬೋದು, ಎಲ್ಲರ ಫೋನಲ್ಲೂ ವೀಡಿಯೋ ಮಾಡಿದ್ದೀರಿ. ಫೈನಲಿ ನಾವೇ ಲಾಸ್ಟ್ ಊಟಕ್ಕೆ ಕೂತ್ಕೊಂಡಿದ್ದಿದ್ದು. ನೋಡಿ, ನಾನು ಎಷ್ಟು ಎಲ್ಲನೂ ಮೆಮೊರಿಯಾಗಿರಲಿ ಅಂತ ಹೇಳಿ ನಾನು ವೀಡಿಯೋ ಮಾಡ್ತಾ ಇರೋದು. ಹಾಗೆ ಊಟ ಎಲ್ಲ ತುಂಬ ಚೆನ್ನಾಗಿತ್ತು. ಸ್ವಲ್ಪ ವೀಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ ಆದಷ್ಟು ನಾನು. ನೋಡಿ, ಅಷ್ಟೆಷ್ಟು ಕೋಸಂಬರಿ, ಉಪ್ಪಿನಕಾಯಿ ಎಲ್ಲನೂ ಇವಾಗ ವೀಡಿಯೋ ಎಡಿಟ್ ಮಾಡೋ ಟೈಮಲ್ಲೂ ತಿನ್ನಬೇಕು ತಿನ್ನಬೇಕು ಅಂತ ಅನ್ನಿಸ್ತಿದೆ. ಅದೇ ನಮ್ಮ ಫಂಕ್ಷನಲ್ಲಿ ನಾವು ತಿನ್ನೋಕ್ಕಾಗಲ್ಲ. ನೋಡಿ ಎಷ್ಟು ನನಗೆ ಬಾದುಷಾ ಅಂದರೆ ತುಂಬ ಇಷ್ಟ.
ಎಲ್ಲ ಹಾಕೋವಾಗ ಅಂಕಲ್ ಫೋಟೋ ಕಾಯ್ತಾ ಇಲ್ವಾ?
ನಮ್ಮ ಡ್ಯಾಡಿನೂ ಕೂಡ ನಮ್ಮ ಮೆಚೂರ್ಡ್ ಫಂಕ್ಷನಲ್ಲೆಲ್ಲ ಬಾದುಷಾನೇ ಮಾಡಿಸಿದ್ದು.
ಅಮ್ಮೋ, ಫೋಟೋ ಹಿಡಿತಾರೆ, ತಿನ್ಬಿಟ್ರಾ? ತಿನ್ಬಿಟ್ರಾ?
ಪೂರಿ ಆಗಿರ್ಬೋದು, ಸಾಗು ಮತ್ತು ಪಲಾವು ಎಲ್ಲ ಮಾಡಿಸಿದ್ರಿ, ಅನ್ನ ಸಾಂಬಾರು.
ಫೋಟೋ ಹಿಡಿತಾರೆ ಅಂಕಲು.
ನಾನು ಬರೀ ಪೂರಿ ಸಾಗುನ ಅಷ್ಟೇ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ನಾನು ಫೋನ್ನೆಲ್ಲ ಎತ್ತಿಕೊಂಬಿಟ್ಟೆ. ಆಮೇಲೆ ನಾನು ಇಷ್ಟೇ ಪೂರಿ ಸಾಗು ತಿಂದ್ಬಿಟ್ಟು ಅನ್ನ ಸಾಂಬಾರು ಟೇಸ್ಟೇ ಮಾಡಲಿಲ್ಲ. ಸರಿ, ನಮ್ಮ ಹಸ್ಬೆಂಡು ನಾನು ಒಂದೇ ಒಂದು ತುತ್ತು ತಿನ್ನಿಸ್ತೀನಿ ನೋಡು ಎಷ್ಟು ಚೆನ್ನಾಗಿದೆ ಸಾಂಬಾರು, ತಿನ್ನು ಅಂತ ಹೇಳಿದ್ರು. ಅದಕ್ಕೆ ಸ್ವಲ್ಪ ಸ್ವಲ್ಪ ಇಕ್ಕಿ ಅಂತ, ಸ್ವಲ್ಪ ಸ್ವಲ್ಪ ತಿನ್ನಿಸಿ ಅಂತ ಹೇಳಿ ಹೇಳ್ತಾ ಇದ್ದೆ ನಾನು. ಅವ್ರೇನು ಗೊತ್ತಾ, ಸ್ಯಾರಿ ಮೇಲೆಲ್ಲ ಚೆಲ್ಬಿಟ್ರು. ಅವ್ರಿಗೆ ತಿನ್ಸೋಕ್ಕೆ ಹೇಳ್ಬಾರ್ದು, ಹಂಗೆ ತುರುಕ್ಬಿಡ್ತಾರೆ. ನೋಡಿ, ನಾವೆಷ್ಟು ಕ್ಲೀನಾಗಿ ತಿನ್ಸಿದ್ರೆ, ನಾವು ತಿನ್ನಿಸ್ಬೇಕು ಅಂತ ಹೇಳಿದ್ರೆ ಎಷ್ಟು ಕ್ಲೀನಾಗಿ ತಿನ್ನಿಸ್ತೀರಿ. ಅವ್ರು ನೋಡಿ ಹೆಂಗೆ ಚೆಲ್ಬಿಟ್ರು. ಆಮೇಲೆ ಅವರೇ ಎಲ್ಲ ಕ್ಲೀನ್ ಮಾಡಿದ್ರು. ಹಾಗೆ ಇವ್ರು ಬಂದು ನಮ್ಮ ದೊಡ್ಡಪ್ಪನ ಮಗಳು, ಅಂದರೆ ಇವರು ನಮ್ಮ ಕಸಿನ್ ಸಿಸ್ಟರ್, ನಮ್ಮಪ್ಪ ಅವರ ಅಣ್ಣನ ಮಗಳು. ಅವ್ರಿಗೂ ಜೊತೆನೂ ಒಂದು ವೀಡಿಯೋ ಮಾಡ್ಕೊಂಡು. ಇವರು ನಮ್ಮ ಹಳೆ ಮನೆ ಹತ್ರ ಇರೋದು ಮಂಜು ಆಂಟಿ ಅಂತ ಹೇಳಿ, ನಮ್ಮ ಚಿಕ್ಕ ವಯಸ್ಸಿಂದ ನಾವು ನೋಡ್ಕೊಂಡು ಬಂದಿದ್ದಾರೆ ಇವರು. ಹಾಗೆ ನಮ್ಮನ್ನೆಲ್ಲ ಆಟ ಆಡಿಸಿ ತುತ್ತು ಕೊಟ್ಟೆಲ್ಲ ಬೆಳೆಸಿದ್ದಾರೆ. ಹಾಗೆ ನಮ್ಮ ಫ್ಯಾಮಿಲಿಯವರೆಲ್ಲ ಕೂತ್ಕೊಂಡಿದ್ರು ಕೆಳಗಡೆ. ಎಲ್ಲರದು ಊಟ ಆಗಿತ್ತು, ಎಲ್ಲ ಮಾತಾಡ್ಕೊಂಡು ಕೂತ್ಕೊಂಡಿದ್ರು. ಫೈನಲಿ ಎಲ್ಲರೂ ಒಬ್ರೊಬ್ಬರೇ ಹೋಗ್ತೀನಿ ಅಂತ ಹೇಳಿ ಹೊರಟು ಹೋದರು.
ಬರ್ತೀನಪ್ಪ, ಬರ್ತೀನಮ್ಮ ಶೀತು.
ಹ್ಞೂ ಆಂಟಿ.
ಬರ್ತೀನಪ್ಪ.
ಇವರು ಕೂಡ ನನ್ನ ದೊಡ್ಡಪ್ಪನ ಮಗ. ಅವರು ಕೂಡ ವೀಡಿಯೋಸಲ್ಲೆಲ್ಲ ಬರೋಕ್ಕೆ ತುಂಬ ಇಷ್ಟಪಡ್ತಾರೆ. ನನಗೂ ತುಂಬ ಖುಷಿ ಆಗುತ್ತೆ.
ಮಾತಾಡ್ರಿ ಏನಂತ.
ನಮ್ಮ ಆಂಟಿ ಮನೆ ಗೃಹಪ್ರವೇಶ. ಇವತ್ತೆಲ್ಲ ಸಂತೋಷವಾಗಿದ್ದೀರಿ, ಇದೇ ಸಂತೋಷ ಮತ್ತೆ ಮತ್ತೆ ಬರ್ಲಿ.
ಮಾತಾಡಿ ಮಾತಾಡಿ, ನಿಮ್ಗೆ ಲಾಗು.
ನಾವು ಸ್ಕೂಲ್ ಓಪನ್ ಮಾಡ್ತಾ ಇದೀವಿ, ಮಾರ್ಕೆಟಿಂಗ್ ಮಾಡ್ಬೇಕು ಅಂತ ಹೇಳು.
ಆ ಅಂಕಲ್ ಗೂಗಲ್ ಪೇ ಮಾಡಿ.
ಆಯ್ ಮಾಡಿ, ಆಯ್ ಮಾಡಿ.
ಇವ್ರನ್ನ ತೋರಿಸಿದ್ದೀನಲ್ವ, ತುಂಬ ಬ್ಲಾಗಲ್ಲಿ ತೋರಿಸ್ತೀನಿ ಅವ್ರನ್ನ. ಮತ್ತೆ ಹಾಗೆ ನಾನು ನನ್ನ ತಂಗಿ ಎಲ್ಲ ಹೇಗೆ ಕಾಣಿಸ್ತಾ ಇದ್ರಿ, ಮೂರು ಜನದಲ್ಲಿ ಯಾರು ಚೆನ್ನಾಗಿ ಕಾಣಿಸ್ತಾ ಇದ್ರಿ ಅಂತ ಕಮೆಂಟಲ್ಲಿ ತಿಳಿಸಿ. ನಮ್ಮ ಯಶಿಕನ್ನ ಮರಿಬೇಡಿ, ಅವಳು ಹೇಗೆ ಕಾಣಿಸ್ತಾ ಇದ್ಲು ಅಂತೇಳಿ ಅವಳು ಕಮೆಂಟ್ ಮಾಡಿ. ಅವಳು ವೀಡಿಯೋ ನೋಡ್ತಾಳೆ, ನನ್ನ ಹೆಸರೇ ಹೇಳಿಲ್ಲ ಅಂತ ಹೇಳ್ತಾಳೆ. ನಮ್ಮ ಮಾಮ ಆಗಿರ್ಬೋದು, ಎಲ್ಲರ ಜೊತೆ ಒಂದೊಂದು ವೀಡಿಯೋನ ಕ್ಲಿಪ್ಪಿಂಗ್ನ ನನ್ನ ಕೈಯಲ್ಲಿ ಯಾವಾಗ ಫೋನ್ ಇದೆ, ನಾನು ಹೇಳ್ತಾ ಇದ್ದೀನಲ್ವ, ಯಾವಾಗ ಫೋನ್ ಇದೆ ಆವಾಗೆಲ್ಲ ವೀಡಿಯೋ ಮಾಡ್ಕೊಂಡಿದ್ದೀನಿ. ಹಾಗೆ ನಮ್ಮ ಅತ್ತೆಗೆ ಅರಿಶಿನ ಕುಂಕುಮ ಎಲ್ಲ ಕೊಡ್ತಾಯಿದ್ವಿ. ಅದನ್ನು ಎಷ್ಟೆಷ್ಟಾಗುತ್ತೋ ಅಷ್ಟಷ್ಟು ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ ನನ್ನ ಕೈಯಲ್ಲಿ ಫೋನ್ ಇದ್ದಾಗೆಲ್ಲ. ಅವರು ಕೂಡ ಲೇಟಾಗಿ ಬಂದರು. ಹಾಗೆ ನಾನು ಕೂಡ ನೋಶಿ ನೋಡಿ ಹೆಂಗೆ ಆಟ ಆಡ್ತಾ ಇದ್ದಾಳೆ ಅಂತ ಹೇಳಿ, ಅವಳು ಕ್ಯೂಟಾಗಿ ಏನೋ ಕೊಡ್ತಾ ಇದ್ದಾರಲ್ಲ ಅಂತ ಹೇಳಿ ನೋಡ್ತಾ ಇದ್ದಾರೆ. ಅವರು ಕೂಡ ಇರಿ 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 ಅಂತ ಹೇಳಿದ್ರು. ಇಲ್ಲ ನೆಕ್ಸ್ಟ್ ಟೈಮ್ ಬರ್ತೀನಿ ಅಂತ ಹೇಳಿ ಅವರು ಕೂಡ ಹೊರಟರು. ನಾನು ಕೂಡ ಮೇಕಪ್ ಎಲ್ಲ ಮಾಡ್ಕೊಂಬಿಟ್ಟಿದ್ನಲ್ಲ, ಅದೆಲ್ಲ ಇದು ವೆಟ್ ಟಿಶ್ಯೂಲಿ ರಿಮೂವ್ ಮಾಡ್ಕೊತಾ ಇದ್ದೆ. ಡ್ರೆಸ್ಸೆಲ್ಲ ಚೇಂಜ್ ಮಾಡ್ಕೊಬಂದು ಕಿವಿ ವಾಲೆನೂ ಕೂಡ ಬಿಚ್ಚಿಬಿಟ್ಟಿದ್ದೀನಿ. ಭಾರ ಭಾರ ಆಗೋಗ್ಬಿಟ್ಟಿತ್ತು ಅಂತ ಹೇಳಿ ಬಿಚ್ಚಿಬಿಟ್ಟೆ. ಅದನ್ನು ಫುಲ್ಲು ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೆ. ನೋಡಿ ಎಷ್ಟು ಮೇಕಪ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿ ಇದ್ರಲ್ಲಿ ತೋರಿಸ್ತಾ ಇದೆ ನಾನು. ನೋಡಿ ಎಷ್ಟು ಮೇಕಪ್ ಮಾಡ್ಕೊಂಡಿದ್ದೀನಿ, ಎಷ್ಟೊಂದು ಮೇಕಪ್ಪು ಅಂತ ಹೇಳಿ. ಎಲ್ಲ ನನ್ನ ತಂಗಿ ಮಾಡಿದ್ದು. Thank you so much. Makeup ಎಲ್ಲ ನನ್ನ ತಂಗಿ ಮಾಡಿದ್ದು, ಹೇರ್ ಸ್ಟೈಲು ನನ್ನ ತಂಗಿನೇ ಮಾಡಿದ್ದು. ಅವಳು ಹೇಳ್ತಾ ಇರ್ತಾಳೆ, ಎಲ್ಲ ನೀನು ಸುಮ್ಮನೆ ಇರು, ನಾನೆಲ್ಲ ಮಾಡಿಕೊಡ್ತೀನಿ ಅಂತ ಹೇಳಿ. ನಾನು ಅಂದರೆ ಅವರೆಲ್ಲ ಮನೇಲೇ ನಮ್ಮ ಮನೇಲೇ ರೆಡಿ ಮಾಡ್ಕೊಂಡು ಬಂದರು, ನಾನು ಇಲ್ಲಿ ಬಂದು ರೆಡಿ ಆದೆ. ಹಾಗೆ ನಮ್ಮ ಅತ್ತೆ ಎಲ್ಲರೂ ಮಾತಾಡ್ಕೊಂಡು ಕೂತಿದ್ರಿ. ಹಂಗೆ ಟೈಮ್ ಸ್ಪೆಂಡ್ ಮಾಡ್ಕೊಂಡು ನೋಶಿನ ನಮ್ಮ ಅಕ್ಕ ಎತ್ಕೊಂಡಿದ್ಲು. ಎಲ್ಲರೂ ಕುತ್ಕೊಂಡಿದ್ರಿ. ಹಂಗೆ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಒಳ್ಳೆ ಫ್ಯಾನ್ ಹಾಕ್ಕೊಂಡು ಆರಾಮಾಗಿ ಕುತ್ಕೊಂಡಿದ್ವಿ. ಹಾಗೆ ಅವರು ಕೂಡ ಹೊರಡ್ತೀರಿ ಅಂತ ಹೇಳಿ ಬಟ್ಟೆಗಳೆಲ್ಲ ಪ್ಯಾಕ್ ಮಾಡ್ಕೋತಾಯಿದ್ರು. ಯಶಿಕನ್ ಆಟ ಆಡ್ತಾಯಿದ್ಲು. ಎಲ್ಲ ಒಂದು ಮೆಮೊರಿ ಆಗಿರುತ್ತೆ ಇವೆಲ್ಲ ವೀಡಿಯೋಸ್ ಎಲ್ಲನೂ. ಫೈನಲಿ ನೈಟು ಕೂಡ ಅದೇ ಊಟ ಇತ್ತು. ಇನ್ನೇನು ಅದೇ ಮಧ್ಯಾಹ್ನ ಉಳ್ದಿತ್ತಲ್ವ, ಅದೇ ಊಟಗಳನ್ನೆಲ್ಲ ತಿನ್ಕೊಂಡು ನಮ್ಮ ಅತ್ತೆದಿರು, ನಮ್ಮ ಅತ್ತೆ ಅವರು ಕೂಡ ನೋಶಿ ಎಲ್ಲರೂ ಅವರು ಊಟ ಮಾಡ್ಕೊಂಡು ಅವರಂತೂ ತುಂಬ ಎಮೋಷ್ನಲ್ ಆಗೋಗ್ಬಿಟ್ರು. ಜಾಸ್ತಿ ಕನೆಕ್ಟ್ ಆಗಿಬಿಟ್ಟಿದ್ರಿ ನಾವು ಅವ್ರ ಜೊತೆ. ನಾವು ನೋಶಿ ನೋಡೋದಾಗಿರ್ಬೋದು ಎಲ್ಲ ಕನೆಕ್ಟ್ ಆಗಿದ್ವಿ. ನಮ್ಮಮ್ಮ ಕೂಡ ತುಂಬ ಎಮೋಷ್ನಲ್ ಆಗಿಬಿಟ್ರು ಅವ್ರು ಹೋಗೋ ಟೈಮಲ್ಲೆಲ್ಲನೂ. ನೀವು ಹಾಗೇ ವೀಡಿಯೋ ಹಾಕ್ತೀನಿ, ನೀವು ನೋಡ್ಬೋದು. ಲಕ್ಷು ಕೂಡ ನೋಡಿ, ಅವನು ಕೂಡ ಹೋಗೋಕ್ಕೆ ಇದು ಮಾಡ್ತಾಯಿದ್ದ, ಹೋಗು ಹೋಗು ಅಂತ ಹೇಳಿದ್ರೆ ಹೋಗ್ತಾನೆ ಇರಲಿಲ್ಲ. ಫೈನಲಿ ಅವರು ಕೂಡ ಊಟ ಎಲ್ಲ ಮಾಡ್ಕೊಂಡು ಕ್ಯಾಬ್ ಬುಕ್ ಮಾಡ್ಕೊಂಡು ಅವರೇ ಲಾಸ್ಟು ಹೊರಡ್ತಾ ಇರೋದು. ಹಾಗೇ ಅವ್ರನ್ನೂ ಕೂಡ ಬಾಯ್ ಎಲ್ಲ ಹೇಳಿ, ಬರ್ತೀರಿ ನೆಕ್ಸ್ಟು ಇನ್ನೊಂದು 2 ಡೇಸ್ ಇರ್ತೀರಿ ಅಷ್ಟೇ, ಬರ್ತೀರಿ ನಾಳೆ ನಾಡಿದ್ದಲ್ಲಿ ಅಂತ ಹೇಳ್ಬಿಟ್ಟು ಅವರು ಕೂಡ ಯಶಿಕನ್ ಸ್ಕೂಲ್ ಬೇರೆ ಇತ್ತಲ್ವ ಅಂತ ಹೇಳಿ ನೋಡಿ ಎಲ್ಲ ತುಂಬ ಅಟ್ಯಾಚ್ ಆಗಿರೋದಕ್ಕೆ ಫುಲ್ಲು ಅಳ್ತಾಯಿದ್ರು. ನನಗಂತೂ ವೀಡಿಯೋ ಎಡಿಟ್ ಮಾಡೋ ಟೈಮಲ್ಲೂ ಸುಮ್ಮನೆ ಬೇಜಾರಾಗ್ತಾಯಿತ್ತು. ಆಮೇಲೆ ಊಟ ಎಲ್ಲ ಮಾಡ್ಕೊಬಂದು ನಾವು ಮೇಲ್ಗಡೆ ಬಂದುಬಿಟ್ರಿ. ನೋಡಿ ನಮ್ಮಮ್ಮ ಆಗಲೇ ಗಿಫ್ಟ್ ಪ್ಯಾಕ್ ಓಪನ್ ಮಾಡ್ತಾಯಿದ್ದಾರೆ. ಎಲ್ಲ ಒಂದು 3 ಗಿಫ್ಟ್ ಬಂದಿತ್ತು, ನಾವು ಜಾಸ್ತಿ ಜನ ಕರೆದು ಇರಲಿಲ್ಲ. ಎಲ್ಲ ಗಿಫ್ಟೆಲ್ಲ ಓಪನ್ ಮಾಡ್ತಾಯಿದ್ರು. ಯಾರ್ಯಾರು ಕೊಟ್ಟಿದ್ದಾರೆ ಅಂತ ಎಲ್ಲ ನಾನು ಹೇಳೋಕ್ಕೆಲ್ಲ ಹೋಗಲ್ಲ, ಸುಮ್ಮನೆ ತೋರಿಸ್ತೀನಿ ಅಷ್ಟೇನೆ. ನನಗೂ ಗೊತ್ತಿಲ್ಲ ಯಾರ್ಯಾರು ಕೊಟ್ಟಿದ್ದಾರೆ ಅಂತ ಹೇಳಿ, ಕನ್ಫ್ಯೂಷನ್ ಆಗುತ್ತಲ್ವ, ಯಾರ್ದೋ ಆಮೇಲೆ ಯಾರ್ದೋ ಯಾರಿಗೋ ಹೆಸ್ರು ಹೇಳ್ಬಿಟ್ರೆ ಅಂತ ಹೇಳಿ ಜಸ್ಟ್ ವೀಡಿಯೋ ಮಾಡ್ಕೊಂಡಿದ್ದೀನಿ.
ನನಗಂತೂ ತುಂಬ ಖುಷಿ ಇದೆ. ನಮ್ಮಮ್ಮನ ಡ್ರೀಮ್ ಹೌಸ್ಗೆ ನಮ್ಮಮ್ಮ ಫೈನಲಿ ಬಂದರು. ಹಾಗೆ ನಮ್ಮಮ್ಮ ಖುಷಿ ಖುಷಿಯಾಗಿರಲಿ, ನಮ್ಮಮ್ಮ ಏನು ಅಂದ್ಕೊಂಡ್ರು ಅದೆಲ್ಲನೂ ಆಗಲಿ. ಒಟ್ನಲ್ಲಿ ನಮ್ಮಮ್ಮ ಖುಷಿಯಾಗಿರಬೇಕು. ಈ ಮನೆಗೆ ಬಂದಮೇಲೆ ಖುಷಿ ಆಯಿತಾ. ಹಂಗೂ ನಮ್ಮಮ್ಮ ನನಗೆ ಈ ಮನೆಗೆ ಬರೋಕ್ಕೆ ಇಷ್ಟ ಇಲ್ಲ, ನಾನು ಅಲ್ಲಿ ಬಿಟ್ಟು ಬರಲ್ಲ ಅಂತೇಳಿ ಹತ್ಕೊಂಡು ಕೂಡ ಬಂದಿದ್ದಾರೆ. ನಾವು ಬೈಕೊಂಡು ಬಂದಿರಿ, ಏನು ಕಾಡಲ್ಲಿ ಬಂದಿದ್ಯಾ ನೀನು ಅಂತೆಲ್ಲ ಹೇಳಿ. ಫೈನಲಿ ನಮ್ಮಮ್ಮಂಗೆ ಖುಷಿ ಆದರೆ ಸಾಕು, ಅದೇ ನನ್ನ ಖುಷಿ. ಯಾರು ಅಂದರೆ ಅವ್ರು ನಮ್ಮ ಮಮ್ಮಿ ಅವರ ಮಕ್ಕಳು ಅಂದರೆ ನಮ್ಮ ಮಮ್ಮಿಯವರ ಚಿಕ್ಕಪ್ಪ ಆಗಿರ್ಬೋದು, ಯಾರೂ ಕೂಡ ನಮ್ಮ ಮಮ್ಮಿ ಅವರ ತಾತ ಅಜ್ಜಿ ಹೆಸ್ರಿಟ್ಟಿಲ್ಲ. ನಮ್ಮ ಮಮ್ಮಿ ನಾವೆಷ್ಟು ಫೈಟ್ ಮಾಡಿದ್ದೀರಿ, ನಮ್ಮಪ್ಪ ಮತ್ತು ನಿಂದು ಹೆಸ್ರು ಇಡಮ್ಮ ಅಂತ ಹೇಳಿ ಇಡಲ್ಲ ಅಂತಲೇ ಹೇಳಿದ್ರು. ನಮ್ಮ ತಾತ ಅಜ್ಜಿದು ಹೆಸ್ರು ಇಡಬೇಕು ಅಂತ ಹೇಳಿ ತಾತ ಅಜ್ಜಿ ನಿಲಯ ಅಂತ ಇಟ್ಟಿದ್ದಾರೆ. ಇದನ್ನು ಹೇಳಲೇಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಹಾಗೆ next day morning video continue ಮಾಡ್ತಾಯಿದ್ದೀನಿ. ಹಾಗೆ ನಮ್ಮಮ್ಮ ಪೂಜೆ ಎಲ್ಲ ಮಾಡಿದ್ರು. ಸ್ನಾನ ಎಲ್ಲ ಮಾಡ್ಕೊಬಂದು ಫ್ರೆಶ್ ಅಪ್ ಎಲ್ಲ ಆಗಿ ಪೂಜೆ ಕೂಡ ಎಲ್ಲನೂ ಮಾಡಿದ್ರು. ಸತ್ಯನಾರಾಯಣ ಸ್ವಾಮಿ 3 ದಿವಸ ನಮ್ಮ ಮನೇಲೇ ಇದ್ದರು. ಮಂಡೇ ನಾವು ಕುಣ್ಸಿದ್ದು ಸತ್ಯನಾರಾಯಣ ಸ್ವಾಮಿನ. ಟ್ಯೂಸ್ಡೇ ಬುಧವಾರ ಬಂದು ಎತ್ಕೊಂಡೋದ್ರು. ವೆಡ್ನೆಸ್ಡೇ ಬಂದು ಪೂಜೆ ಅದು ಫೋಟೋನೆಲ್ಲ, ಸ್ವಾಮಿ ಫೋಟೋನೆಲ್ಲ ಎತ್ಕೊಂಡೋದ್ರು. ಹಾಗೆ ನಮ್ಮ ಮಮ್ಮಿ ದೀಪ ಎಲ್ಲ ಹಚ್ಚಿದ್ರು. ನೋಡಿ, ಕಂಪ್ಲೀಟ್ ದೇವ್ರ ಮನೆ ಈ ರೀತಿ ಇದೆ. ನಾನು ದೇವ್ರ ಮನೆನ ತೋರಿಸೇ ಇರಲಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ, ಪರವಾಗಿಲ್ಲ, ದೊಡ್ಡದಾಗೇ ಇದೆ ದೇವ್ರ ಮನೆ. ನನಗೂ ಕೂಡ ನಮ್ಮ ಮನೆ ಹೇಗಿದೆ ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹೋಮ್ ಟೂರ್ ಮಾಡ್ತೀನಿ, ಸ್ವಲ್ಪ ಲೇಟ್ ಆಗುತ್ತೆ. ಅದು ನಮ್ಮ ಮಮ್ಮಿ ಪರ್ಮಿಷನ್ ಎಲ್ಲ ಕೇಳ್ಕೊಂಡು ಹೋಮ್ ಟೂರ್ ಮಾಡಬೇಕು. ಯಾಕಂದರೆ ದೃಷ್ಟಿ ಆಗಿಬಿಡುತ್ತೆ, ಅಂದರೆ ಕಣ್ಗಳು ಸರಿ ಇರಲ್ಲ, ನೀವೇನಾದರೂ ಅನ್ಕೋಬೋದು, ನಜರ್ ಅಂತಾರಲ್ಲ, ಅದು ಬಂದ್ಬಿಡುತ್ತೆ ಅಂತ ಹೇಳಿ ನಾನು ಮಾಡೋಕ್ಕೆ ಭಯ ಪಟ್ಕೊತೀನಿ. ಹಳೆ ಮನೆ ಹೋಮ್ ಟೂರ್ ಮಾಡೋಕ್ಕೆ ನಾನು ಇಷ್ಟು ಲೇಟಾಗಿ ಹೋಮ್ ಟೂರ್ನ ವೀಡಿಯೋ ಮಾಡಿ ಇವಾಗ ಮಾಡ್ಕೊಂಡಿದ್ದೀನಿ ನಾನು. ಹಾಗೆ ನೋಡಿ ಫೈನಲಿ ಅಲ್ಲೂ ಕೂಡ ದೀಪ ಎಲ್ಲ ಹಚ್ಚಿ ನಮ್ಮ ಅಕ್ಕ ಪುಟ್ಟದಾಗಿ ರಂಗೋಲಿ ಬಿಟ್ಟಿದ್ಲು. ಯಶಿಕಾ ನೋಡಿ ಸ್ಕೂಲ್
ಯಶಿಕಾ ಸ್ಕೂಲ್ಗೆ ಹೋಗ್ದಿರಾ ಮೊಬೈಲ್ ನೋಡ್ಕೊಂಡು ಕೂತವಳೆ.
ಪೂಜೆ ಎಲ್ಲ ಮುಗಿದ್ಮೇಲೆ ಇದು ಕುಂಬಳಕಾಯಿನ ಕಟ್ಟಿ ಅಂತ ಹೇಳಿದರು ಪೂಜಾರಿ ಅಂತ ಹೇಳಿ ಕಟ್ತಾ ಇದ್ದಾರೆ ನಮ್ಮಮ್ಮ. ಫುಲ್ಲುನು ತುಂಬ ಚೆನ್ನಾಗಿ ಪೂಜೆ ಮಾಡಿಕೊಟ್ರು. ಇವ್ರು ಬಂದು ನನ್ನ ಮದುವೆಲಿ ಎಲ್ಲನೂ ಇವರೇ ಪೂಜೆ ಮಾಡಿದ್ದು. ನಮ್ಮ ಹಳೆ ಮನೆ ನಮ್ಮ ಫ್ಯಾಮಿಲಿ ಫ್ರೆಂಡ್ ಅಂತಲೇ ಹೇಳ್ಬೋದು. ನಮ್ಮ ಚಿಕ್ಕ ವಯಸ್ಸಿಂದ ನೋಡಿದ್ದಾರೆ ಅವರು. ಹಾಗೆ ತುಂಬ ವೀಡಿಯೋಸಲ್ಲೆಲ್ಲ ನನ್ನ ಬರೀ ಕರಿತಾನೇ ಇದ್ದರು ನನಗೆ, ಬಾ ಬಾ ಅಂತೇಳಿ. ನೀವು ವೀಡಿಯೋದಲ್ಲಿ ನೋಡ್ಬೋದು, ಶೀತು ಬಾ ಶೀತು ಬಾ ಅಂತೇಳಿ. ನಾನು ಕೆಲಸ ಮಾಡ್ಕೊಂಡು ಅಲ್ಲಿ ಇಲ್ಲಿ ಹೋಗೇ ಬಿಟ್ಟಿದ್ದೆ ನಾನು. ನನಗೆ ವೀಡಿಯೋ ಎಲ್ಲ ಸ್ವಲ್ಪ ಕ್ಯಾಪ್ಚರ್ ಎಲ್ಲ ಮಾಡಿಕೊಟ್ರು. ಸ್ವಲ್ಪ ಜನಕ್ಕೆಲ್ಲ ಹೇಳ್ಬಿಟ್ಟಿದ್ದೆ ವೀಡಿಯೋ ಮಾಡಿಕೊಡಿ ಅಂತ ಹೇಳಿ. ಆದಷ್ಟು ನಾನೇ ಕೂಡ ವೀಡಿಯೋ ಮಾಡಿದೆ. ಸ್ವಲ್ಪ ಫೋಟೋಸ್ ಎಲ್ಲ ಶೇರ್ ಮಾಡ್ಕೊಂಡಿದ್ದೀನಿ. ನಾವು ಅಮ್ಮನ ಮನೆ ಗೃಹಪ್ರವೇಶ ಬ್ಲಾಗ್ ನಿಮಗೇನಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಮತ್ತು ನೆಕ್ಸ್ಟು ನಮ್ಮ ಮಮ್ಮಿ ಮನೆ ಹಳೆ ಮನೆ ಹೋಮ್ ಟೂರ್ ಬ್ಲಾಗ್ ಬರುತ್ತೆ, ವೈಟ್ ಮಾಡ್ತಾರೆ. 65 ಇಯರ್ಸ್ ಓಲ್ಡ್ ಹೌಸ್, 65 ವರ್ಷದ ಮನೆ ಹೇಗಿದೆ ಅಂತ ಹೇಳಿ ನಾನು ವೀಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅಲ್ಲಿವರೆಗೂ ವೈಟ್ ಮಾಡ್ತಾಯಿರಿ. ಯಾರ್ದೆಲ್ಲ ಫೋಟೋಸ್ನ ಶೇರ್ ಮಾಡ್ಕೊಳ್ಳೋಕ್ಕಾಗಿಲ್ಲ, ಆಲ್ಬಮ್ ಬಂದಮೇಲೆ ಎಲ್ಲರದು ಶೇರ್ ಮಾಡ್ಕೊತೀನಿ, ಬೇಜಾರು ಮಾಡ್ಕೋಬೇಡಿ. ಯಾರ್ದಾರ ವೀಡಿಯೋಸು ನಾನು ತೋರಿಸಿಲ್ಲ ವೀಡಿಯೋದಲ್ಲಿ ಅಂತ ಹೇಳಿದ್ರೆ, ನಾನು ವೀಡಿಯೋ ಹಾಕಿಲ್ಲ ಅಂತೇಳಿ ಬೇಜಾರು ಮಾಡ್ಕೋಬೇಡಿ. ನನ್ನ ಹತ್ರ ಎಷ್ಟು ವೀಡಿಯೋ ಇದೆ ಅಷ್ಟು ಶೇರ್ ಮಾಡ್ಕೊಂಡಿದ್ದೀನಿ ನಾನು.
ನೆಕ್ಸ್ಟು ಆಲ್ಬಮ್ ವೀಡಿಯೋಸ್ ಬಂದಮೇಲೆ ನನ್ನ ಆಲ್ಬಮ್ ಫೋಟೋಸು ವೀಡಿಯೋಸ್ ಎಲ್ಲ ಬರುತ್ತೆ. ವೀಡಿಯೋಸ್ ಕೂಡ ಮಾಡೋಕ್ಕೆ ಹೇಳಿದ್ರಿ, ಅದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. I hope ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಹೇಗಿದೆ ನಮ್ಮ ಅಮ್ಮನ ಮನೆ ಅಂತ ಹೇಳಿ ಕಮೆಂಟ್ ಮಾಡಿ. Thank you for watching with lots of love. ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಸದಾ ಇರಲಿ ಅಂತ ನಾನು ಕೇಳ್ಕೊತೀನಿ. ನನಗದೊಂದು ಬ್ಲೆಸ್ಸಿಂಗ್ಸು, ನಿಮ್ಮ ಆಶೀರ್ವಾದ ಎಲ್ಲ ಇದ್ದರೆ. Thank you for watching with lots of love. Bye, love you all, take care.